ಎಲ್ಲ ಶಿಕ್ಷಕರಿಗೆ ಮತ್ತೆ TET ಕಡ್ಡಾಯ ಹೌದಾ ಅಂತ ಕ್ವಶನ್ ಮಾರ್ಕ್ ಇದೆ. ಶಿಕ್ಷಕರು ಸೇವೆಯಲ್ಲಿ ಮುಂದುವರಿಯಲು TET ಕಡ್ಡಾಯ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದು 1ರಿಂದ 8ನೇ ತರಗತಿಯ ಬೋಧಕ ಶಿಕ್ಷಕರಿಗೆ ಮಾತ್ರ ಅನ್ವಯಿಸುತ್ತೆ ಅಂತಕ್ಕಂಥದ್ದು ಒಂದು GO order ಪ್ರಕಾರ ಇದೆ. ತಾವೆಲ್ಲ ಗಮನಿಸಿ, ಶಿಕ್ಷಕರ ನೇಮಕಾತಿ ಮತ್ತು ಬಡ್ತಿಗೆ TET ಪರೀಕ್ಷೆ ಕಡ್ಡಾಯ ಅಂತೇಳಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ. ಇಲ್ಲಿ ವಿದ್ಯಾರ್ಥಿಗಳ ಮತ್ತು ಶಿಕ್ಷಕರ ಗುಣಮಟ್ಟವನ್ನು ಆಧರಿಸಿ ಈ ಒಂದು ಕಡ್ಡಾಯ ಅಂತಕ್ಕಂಥ ಆದೇಶವನ್ನು ನೀಡಿರ್ತಕ್ಕಂಥದ್ದು. ಯಾಕೆಂದರೆ ಸೇವೆಯಲ್ಲಿರ್ತಕ್ಕಂಥವ್ರಾಗಿರ್ಬೋದು, ಶಿಕ್ಷಕ ನೇಮಕಾತಿ ಆದಂಥವರಾದರೂ ಕಂಪಲ್ಸರಿ ಈ TETಯನ್ನು ಬರೀಲೇಬೇಕು ಅಂತಕ್ಕಂಥದ್ದು ಈ ವಿಚಾರಣೆ ನ್ಯಾಯಾಲಯದ ಬಹಳ ದಿವಸದಿಂದ ಇತ್ತು. ಈಗ ಆ ಒಂದು ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ ಏನಾಗಿದೆಯಪ್ಪ ಅಂದರೆ, ಶಿಕ್ಷಕ ಹುದ್ದೆ ನೇಮಕಗೊಳ್ಳಲು ಮಾತ್ರ ಅಲ್ಲ, ಈಗಾಗಲೇ ಸೇವೆಯಲ್ಲಿದ್ದವರು ಕೂಡ ಬಡ್ತಿ ಪಡಿಬೇಕಾದ್ರೆ TET ಪರೀಕ್ಷೆಯನ್ನು ಕಡ್ಡಾಯವಾಗಿ ಪಾಸ್ ಆಗಲೇಬೇಕು ಅಂತಕ್ಕಂಥದ್ದನ್ನು ನ್ಯಾಯಮೂರ್ತಿಗಳಾದ ದೀಪಕ್ ದತ್ ಮತ್ತು ಅಗಸ್ಟಿನ್ ಜಾರ್ಜ್ ಮಸೀಕ್ ಅಂತಕ್ಕಂಥವ್ರು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಆಮೇಲೆ 5 ವರ್ಷಕ್ಕಿಂತ ಕಡಿಮೆ ಇದ್ದವ್ರು ಏನು ಮಾಡಬೇಕು ಅಥವಾ ವಿಫಲವಾದರೆ ಏನು ಮಾಡಬೇಕು? ರಾಜೀನಾಮೆ ನೀಡಬೇಕು, ಇಲ್ಲ ಕಡ್ಡಾಯ ನಿವೃತ್ತಿಗೆ ಅರ್ಜಿ ಸಲ್ಲಿಸಬೇಕು ಅಂತ ಹೇಳ್ತಾರೆ. ಹಾಗಾದರೆ ಅವ್ರಿಗೆ ಪರಿಹಾರ ಏನು ಅಂತ ಕೇಳಿದ್ರೆ, ಅವರು TET ಪರೀಕ್ಷೆ ಬರೆಯದೇ ಇದ್ದರೆ ಏನಾಗುತ್ತೆ? ಬಡ್ತಿ ಪಡೆಯಲು ಅರ್ಹರಿರುವುದಿಲ್ಲ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಒಂದು ವೇಳೆ ಅವ್ರ ನಿವೃತ್ತಿ ವಯಸ್ಸು 5 ವರ್ಷಕ್ಕಿಂತ ಕಡಿಮೆ ಅವಧಿ ಉಳಿದಿದ್ರೆ ಮಾತ್ರ. ಇನ್ನು ಅಲ್ಪಸಂಖ್ಯಾತ ಸಂಸ್ಥೆಗಳ ವಿಷಯಕ್ಕೆ ಬಂದಾಗ, ಇದು ಮಹಾರಾಷ್ಟ್ರ ರಾಜ್ಯಗಳಿಗೆ ಸಂಬಂಧಪಟ್ಟಂಥ ಒಂದು ಇದು. ಏನು ಹೇಳಿರಪ್ಪ ಅಂದ್ರೆ, ಅಂಜುಮನ್ ಇಜಾದ್ ಇ ಥಲೀಮ್ ಟ್ರಸ್ಟ್ ಅಲ್ಪಸಂಖ್ಯಾತ ಸಂಸ್ಥೆಯವರು ಮಹಾರಾಷ್ಟ್ರ ಸರ್ಕಾರದಿಂದ ಅರ್ಜಿಯನ್ನು ಹಾಕಿದರು. ಆ ಅರ್ಜಿಗೋಸ್ಕರ ಈ ಒಂದು ತೀರ್ಪನ್ನು ನೀಡತಕ್ಕಂಥದ್ದು. ಇದು ಕೇವಲ ಆ ಸರ್ಕಾರ ಸಂಬಂಧಪಟ್ಟಂಥದ್ದೇ. ಹಾಗಾಗಿ ತಾವೆಲ್ಲ ಗಮನಿಸಿ.